ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಬಿಗ್ ಬಾಸ್ ಮನೆಯಿಂದ ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನುವಂಥ ಕುತೂಹಲ ಎಲ್ಲರಲ್ಲೂ ಕೂಡ ಇರುವಂಥದ್ದು. ಅದು ಕೂಡ ಬಿಗ್ ಬಾಸ್ ಮನೆಯಲ್ಲಿರುವಂಥ ಫೇವ್ರೆಟ್ ಸ್ಪರ್ಧಿನೇ, ಟಫ್ ಫೈಟರೇ ಇವತ್ತು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗ್ತಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಬರ್ತಾ ಇದೆ. ಸೊ ಹಾಗಾದ್ರೆ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾದ್ರು ಯಾರು, ಏನು ಎತ್ತ, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಎಲ್ಲರೂ ಕೂಡ ಈ ವಾರ ಬಿಗ್ ಬಾಸ್ ಮನೆಯಿಂದ ಮೇ ಬಿ ಧ್ರುವಂತ್ ಅವರು ಎಲಿಮಿನೇಟ್ ಆಗಬಹುದು ಅಂತ ಅನ್ಕೊಂಡಿದ್ರು. ಯಾಕಂತಂದ್ರೆ ಕಿಚ್ಚ ಸುದೀಪ್ ಅವರ ಮುಂದೆ ಕೂಡ ಲಾಸ್ಟ್ ವೀಕ್ ನಾನು ಎಲಿಮಿನೇಟ್ ಆಗಬೇಕು ಅಂತ ಹೇಳಿದ್ರು. ಅದಾದ ಮೇಲೆ ಎಲ್ಲ ಕ್ಯಾಮ್ರಾಗಳಿಗೂ ಕೂಡ ಹೋಗಿ ಬಿಗ್ ಬಾಸ್ ನಾನು ಮನೆಯಿಂದ ಹೋಗಬೇಕು ಅನ್ನುವಂಥ ವಿಚಾರವನ್ನು ಕೂಡ ಹೇಳ್ತಾರೆ. ಈ ವಾರ ಕಂಪ್ಲೀಟ್ ಧ್ರುವಂತ್ ನಾನು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಬೇಕು ಅನ್ನುವಂಥದ್ದನ್ನು ಹೇಳ್ಕೊಂಡಿದ್ರು. ಸೊ ಹಾಗಾಗಿ ವೀಕ್ಷಕರೆಲ್ಲರೂ ಏನು ಅನ್ಕೊಂಡಿದ್ರು ಅಂತಂದರೆ ಮೇ ಬಿ ಧ್ರುವಂತ್ ಅವರು ಎಲಿಮಿನೇಟ್ ಆಗ್ಬೋದು, ಹೇಗೂ ನಾಮಿನೇಟ್ ಆಗಿದ್ದಾರೆ, ಮೇ ಬಿ ಅವರನ್ನ ಜನ ಉಳಿಸ್ಕೊಳ್ಳಲ್ಲ ಅಂತ ಹೇಳ್ಕೊಂಡು. ಆದರೆ ಅಚ್ಚರಿಯ ವಿಚಾರ ಅನ್ನುವಂತೆ ನಿನ್ನೆಯ ಒಂದು ಎಪಿಸೋಡ್ನಲ್ಲಿ ಮೊದಲಿಗೆ ಧ್ರುವಂತ್ ಅವರು ಸೇಫ್ ಆಗ್ತಾರೆ. ಧ್ರುವಂತ್ ಅವ್ರಿಗೆ ಒಂದು ರೀತಿಯಾಗಿ ಶಾಕ್ ಆಗುತ್ತೆ, ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಕಿಚ್ಚನ ಮುಂದೆ ಹೇಳ್ತಾರೆ. ಅದಾದ ಮೇಲೆ ಜನ ಬೇಡ ಅಂತಿದ್ರೆ ಕಳಿಸ್ಕೊಡ್ತಾ ಇದ್ರು, ಬಟ್ ಬೇಕು ಅಂತ ಉಳಿಸ್ಕೊಂಡಿದ್ದಾರೆ. ಸೊ ನೋಡಿ, ನೀವು ಆಟವನ್ನು ಆಡ್ತಿರೋ ಏನು ಎತ್ತ ಅನ್ನುವಂಥದ್ದಾಗಿ ಕಿಚ್ಚ ಹೇಳಿದಾಗ ಧ್ರುವಂತ್ ಅವರು ಮತ್ತೆ ಆಟವನ್ನು ಕಂಟಿನ್ಯೂ ಮಾಡೋದಾಗಿ ಸೈಲೆಂಟ್ ಆಗ್ತಾರೆ. ಆದರೆ ಈ ವಾರ ಅಭಿಷೇಕ್, ಧ್ರುವಂತ್, ಗಿಲ್ಲಿ, ಕಾವ್ಯ, ಮಾಳು, ರಕ್ಷಿತಾ, ರಾಶಿಕಾ, ಸ್ಪಂದನ, ಸೂರಜ್ ಇವರೆಲ್ಲರೂ ಕೂಡ ನಾಮಿನೇಟ್ ಆಗಿದ್ರು ಸ್ನೇಹಿತರೆ. ಸೊ ಲಾಸ್ಟ್ ವೀಕ್ ಜಾಹ್ನವಿ ಅವರು ಎಲಿಮಿನೇಟ್ ಆಗ್ತಾರೆ. ಸೊ ಬಿಗ್ ಬಾಸ್ ಸೀಸನ್ 12ರಲ್ಲಿ ಆ ಒಂದು ಎಲಿಮಿನೇಷನ್ ಇಂದ ಮತ್ತಷ್ಟು ಕುತೂಹಲ ಹೆಚ್ಚಾಗುತ್ತೆ, ಯಾರಪ್ಪ ಎಲಿಮಿನೇಟ್ ಆಗ್ತಾರೆ ಅನ್ನುವಂಥದ್ದಾಗಿ. ಇದರ ಜೊತೆ ಜೊತೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೂಡ ನಡೆಯುತ್ತೆ ಲಾಸ್ಟ್ ವೀಕ್. ಸೊ ರಜತ್ ಆಗಿರ್ಬೋದು, ಚೈತ್ರ ಕುಂದಾಪುರ ಬರ್ತಾರೆ. ಈ ವಾರ ಅವರಿಬ್ಬರೂ ಕೂಡ ಮನೆಯಿಂದ ಆಚೆ ಹೋಗ್ತಾರೆ ಅನ್ನುವಂಥ ಸುದ್ದಿ ಕೂಡ ವೈರಲ್ ಆಗಿತ್ತು. ಅಂದರೆ ಅವರಿಬ್ಬರೂ ಕೂಡ ಕಂಟೆಸ್ಟೆಂಟ್ಗಳಲ್ಲ, ಸೊ ಅವರು ಜಸ್ಟ್ ಸ್ಪರ್ಧಿಗಳಾಗಿ ಸುಮ್ಮನೆ ಬಂದಿದ್ದಾರೆ. ಸೊ ಅವರು ಈ ವಾರ ಇಬ್ಬರೂ ಕೂಡ, ರಜತ್ ಆಗಿರ್ಬೋದು, ಚೈತ್ರ ಕುಂದಾಪುರ ಇಬ್ಬರೂ ಕೂಡ ಎಲಿಮಿನೇಟ್ ಆಗ್ತಾರೆ. ಅದರ ಜೊತೆಗೆ ಮತ್ತೊಬ್ಬ ಸ್ಪರ್ಧಿಯನ್ನ ಕೂಡ ಅವರ ಜೊತೆಗೆ ಕರ್ಕೊಂಡು ಹೋಗ್ತಾರೆ ಅನ್ನುವಂಥ ಸುದ್ದಿ ನಿನ್ನೆ ಮೊನ್ನೆಯಿಂದ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಟ್ರೋಲ್ಗಳು ಕೂಡ ಹರಿದಾಡಿತ್ತು. ಅದರ ಜೊತೆ ಜೊತೆಗೆ ಈ ವಾರ ಉಳಿದ ಸ್ಪರ್ಧಿಗಳಲ್ಲಿ ಯಾರಪ್ಪ ಎಲಿಮಿನೇಟ್ ಆಗ್ಬೋದು? ಸೊ ಬಿಗ್ ಬಾಸ್ ಅಲ್ಲಿ ಪ್ರತಿದಿನ ಎಲಿಮಿನೇಷನ್ ಅನ್ನುವಂಥದ್ದು ವಾರ ವಾರ ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಆಗಿ ಸಾಗ್ತಾ ಇದೆ. ಯಾರು ಎಲಿಮಿನೇಟ್ ಆಗಬಾರ್ದು ಅಂತ ಅನ್ಕೊಂಡಿದ್ರೋ ಅವರು ಕೂಡ ಎಲಿಮಿನೇಟ್ ಆದರು. ಕೆಲವೊಂದಷ್ಟು ಜನ ಇವರು ಎಲಿಮಿನೇಟ್ ಆಗಬಹುದು ಅಂತ ಅನ್ಕೊಂಡಿದ್ರು ಕೂಡ ಬಿಗ್ ಬಾಸ್ ಮನೆಯಲ್ಲಿ ಸರ್ವೈವ್ ಆಗ್ತಾ ಇದ್ದಾರೆ. ಅದರ ಜೊತೆಗೆ ಈಗ ಸ್ಪಂದನ ಆಗಿರ್ಬೋದು, ಅಭಿಷೇಕ್ ಕ್ಯಾಪ್ಟನ್ ಆಗಿದ್ದಾರೆ. ಸ್ಪಂದನ ಅವರು ಬೈಲಕ್ಕಾಗಿ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಂಡಿದ್ದಾರೆ ಅನ್ನುವಂಥ ಒಂದಷ್ಟು ಚರ್ಚೆಗಳು ಕೂಡ ಬಿಗ್ ಬಾಸ್ ಮನೆ ಒಳಗೂ ಕೂಡ ನಡೆದಿದೆ, ಬಿಗ್ ಬಾಸ್ ಮನೆಯಿಂದ ಆಚೆ ಕೂಡ ನಡೆದಿರುವಂಥದ್ದು. ಸೊ ಹಾಗಾದ್ರೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರಪ್ಪ ಎಲಿಮಿನೇಟ್ ಆಗ್ತಾರೆ? ಸೊ ಚೈತ್ರ ಹಾಗೆ ರಜತ್ ಅವರ ಜೊತೆಗೆ ಈ ವಾರ ಅಭಿಷೇಕ್ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗ್ತಾರೆ ಅನ್ನುವಂಥ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಇನ್ನೊಂದು ಕಡೆ ಅಭಿಷೇಕ್ ಮಾತ್ರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗ್ತಾರೆ, ರಜತ್ ಆಗಿರ್ಬೋದು, ಚೈತ್ರಾ ಕುಂದಾಪುರ ಬಿಗ್ ಬಾಸ್ ಮನೆಯಲ್ಲಿ ಕಂಟಿನ್ಯೂ ಆಗ್ತಾರೆ ಅನ್ನುವಂಥ ಸುದ್ದಿ ಕೂಡ ಇದೆ. ಬಟ್ ಇದಕ್ಕೆ ಕ್ಲಾರಿಟಿ ಸಿಗಬೇಕು ಅಂತಂದ್ರೆ ನಾವು ಇವತ್ತಿನ ಬಿಗ್ ಬಾಸ್ ಎಪಿಸೋಡನ್ನು ನೋಡಲೇಬೇಕು. ಆದರೆ ಅಭಿಷೇಕ್ ಅವರು ಆಲ್ಮೋಸ್ಟ್ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ ಅನ್ನುವಂಥ ಒಂದಷ್ಟು ಸುದ್ದಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಟ್ರೋಲ್ ಪೇಜ್ಗಳಾಗಿರ್ಬೋದು, ಕೆಲವೊಂದಷ್ಟು ಜನ ಇಲ್ಲ ಕನ್ಫರ್ಮ್ ಆಗಿ ಹೋಗ್ತಾರೆ ಅನ್ನುವಂಥ ಸುದ್ದಿಗಳನ್ನ ಕೂಡ ಬಿಡ್ತಾ ಇದ್ದಾರೆ. ಬಟ್ ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಗೊತ್ತಿಲ್ಲ. ಒಟ್ಟಾರೆಯಾಗಿ ಇವತ್ತು ಬಿಗ್ ಬಾಸ್ ಮನೆಯಿಂದ ಒಬ್ರು ಆಚೆ ಹೋಗೋದಂತೂ ಹೌದು. ಸೊ ಅಭಿಷೇಕ್ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೋದ್ರೆ ಸ್ಪಂದನ್ ಅವರು ಮಾತ್ರ ಬಿಗ್ ಬಾಸ್ ಮನೆಯಲ್ಲಿ ತನ್ನ ಆಳ್ವಿಕೆಯನ್ನ ನಡೆಸ್ತಾರೆ ಕ್ಯಾಪ್ಟನ್ ಆಗಿ. ಬಟ್ ಆದರೂ ಕೂಡ ಕ್ಯಾಪ್ಟನ್ಸಿ ರೂಮ್ ಅನ್ನುವಂಥದ್ದು ಅಭಿಷೇಕ್ ಅವರಿಗೆ ಒಲ್ದು ಬಂದೇ ಇಲ್ಲ. ಲಾಸ್ಟ್ ಟೈಮ್ BB house ಅನ್ನುವಂಥದ್ದಾಗಿ ಮಾಡಿದ್ರು, ಮಂಜ ಆಗಿರ್ಬೋದು ಅವರೆಲ್ಲರೂ ಕೂಡ ಕ್ಯಾಪ್ಟನ್ಸಿ ರೂಮಲ್ಲಿದ್ದರು. ಅದಾದ ಮೇಲೆ ಅವ್ರು ಆಚೆ ಮಲಗಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಈ ಟೈಮಲ್ಲೂ ಕೂಡ ಗಿಲ್ಲಿಯ ಕಾರಣದಿಂದಾಗಿ ಕ್ಯಾಪ್ಟನ್ಸಿ ರೂಮನ್ನು ಲಾಕ್ ಮಾಡಿದ್ದಾರೆ. ಸೊ ಅಭಿಷೇಕ್ ಅವರಿಗೆ ಕ್ಯಾಪ್ಟನ್ ರೂಮಲ್ಲಿ ಮಲಗುವಂಥ ಅವಕಾಶವೇ ಸಿಕ್ಕಿಲ್ಲ. ಹಾಗೆ ಸ್ಪಂದನ ಅವರು ಕೂಡ ಕ್ಯಾಪ್ಟನ್ ಆದರೂ ಕೂಡ ಅವ್ರಿಗೂ ಕೂಡ ಕಂಪ್ಲೀಟ್ ಆದಂಥ ಆ ಒಂದು ಕ್ಯಾಪ್ಟನ್ಸಿ ಏನಿರುತ್ತೋ ಆ ಪಟ್ಟ ಸಿಕ್ಕಿಲ್ಲ. ಸೊ ಒಟ್ಟಾರೆಯಾಗಿ ಅಭಿಷೇಕ್ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋದರೆ ಒಂಟಿಯಾಗಿ ಸ್ಪಂದನ ಅವರು ಕ್ಯಾಪ್ಟನ್ ನಿಭಾಯಿಸ್ತಾರ ಅಥವಾ ಮತ್ತೊಬ್ಬ ಪುರುಷ ಸದಸ್ಯ ಕ್ಯಾಪ್ಟನ್ ಆಗಿರ್ತಾರ ಅನ್ನುವಂಥದ್ದು ಕಾದು ನೋಡಬೇಕು. ಒಟ್ಟಾರೆಯಾಗಿ ಈಗ ಅಭಿಷೇಕ್ ಎಲಿಮಿನೇಟ್ ಆಗಿದ್ದಾರೆ ಅನ್ನುವಂಥ ಸುದ್ದಿ ಆಚೆಗಡೆ ಓಡಾಡ್ತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಕ್ಲಾರಿಟಿ ಇವತ್ತಿನ ಎಪಿಸೋಡಲ್ಲಿ ಸಿಗಬೇಕು. ಸೊ ಇವತ್ತು ಯಾರು ಎಲಿಮಿನೇಟ್ ಆಗಬೇಕು ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.